ಕನ್ನಡ ಸಾಹಿತ್ಯ ಪರಿಷತ್ ಮಲಗಿದ್ದಾರೆ. ಅವರು ವರ್ಷಕ್ಕೊಂದ್ಸಾರಿ ಎದ್ದು 3 ದಿವಸ ಒಬ್ಬಟ್ಟು ಕಡುಬು ತಿಂದು ಮಲಗ್ಬಿಡ್ತಾರೆ. ನಾನಿವತ್ತು ಕನ್ನಡ ಸಾಹಿತ್ಯ ಪರಿಷತ್ಗೆ, ಜೋಶಿಗೆ ಹೇಳ್ತಾ ಇದ್ದೀನಿ, ಗಂಭೀರವಾಗಿ. ಹಿಂದೆ ಚಂದ್ರಶೇಖರ್ ಪಾಟೀಲ್ ಇದ್ದಾಗ ಇಡೀ ಕನ್ನಡ ಸಾಹಿತ್ಯ ಪರಿಷತ್ ಸಂಪೂರ್ಣ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ರು. ನೀವು ಬೆಂಬಲ ಕೊಡಬೇಕು. ಸಾಹಿತಿಗಳು, ಎಲ್ಲ ಸಾಹಿತಿಗಳು, ನಾನು ಎಲ್ಲರನ್ನೂ ಕಳಕಳಿಯಿಂದ ಒತ್ತಾಯ ಮಾಡ್ತೀನಿ, ಬೆಂಬಲ. ಸಿನಿಮಾ ನಟರು, ಅವರನ್ನ ನಾನು, ನಟಿಯರು, ನಟರು, ನಟಿಯರು, ಅವರಿಗೆ ಬಹಳ ಅತ್ಯಂತ ಗೌರವವಾಗಿ ಕಳಕಳಿಯಿಂದ ಮನವಿ ಮಾಡ್ತೀನಿ. ಈಗ ನಮ್ಮಲ್ಲಿ ಕನ್ನಡ ಚಿತ್ರಗಳು ನಡೀತಾ ಇಲ್ಲ, ಪರಭಾಷೆ ಚಿತ್ರಗಳ ಹಾವಳಿ ಇದೆ. ಪರಭಾಷೆ ಚಿತ್ರಗಳನ್ನ ಬಹಿಷ್ಕಾರ ಹಾಕಬೇಕಾಗಿದೆ. ಈ ಸಂದರ್ಭದಲ್ಲಿ ಕನ್ನಡದ ನಟರು, ನಟಿಯರು ನನಗೆಲ್ಲ ಬಹಳ ಬೇಕಾದವರು, ಅವ್ರ ಬಗ್ಗೆ ನಾನು ಗೌರವ ಇದೆ. ಕೂಡಲೇ ಅವರು ಬಂದ್ಗೆ ಸಂಪೂರ್ಣ ಬೆಂಬಲವನ್ನ ಕೊಡಬೇಕು ಅಂತ ಹೇಳಿ ಕಳಕಳಿಯಿಂದ ಅವರನ್ನ ನಾನು ಒತ್ತಾಯ ಮಾಡ್ತೇನೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.